2nd PUC March 1ನೇ ತಾರೀಕು ಕನ್ನಡ ಎಕ್ಸಾಮ್ ಇದೆ. ಸೊ ಹೀಗಾಗಿ ಕನ್ನಡದಲ್ಲಿ ಯಾವ ರೀತಿ ಕರೆಕ್ಟಾಗಿ ಬರೆದ್ರೆ ಯಾವ ರೀತಿ ಸಂಪೂರ್ಣವಾಗಿರ್ತಕ್ಕಂಥ ಅಂಕವನ್ನು ಕೊಡ್ತಾರೆ, ಎಲ್ಲಿ ಅಂಕವನ್ನು ತೆಗಿತಾರೆ, ಯಾವ ರೀತಿ ಉತ್ತರವನ್ನು ಸ್ಪಷ್ಟವಾಗಿ ಬರಿಬೇಕು, ಪ್ಯಾರ ಮಾಡಿ ಬರಿಬೇಕಾ, ಹೇಗೆ ಬರಿಬೇಕು, ಏನು ಎಲ್ಲ ಪ್ರಶ್ನೆಗಳಿಗೂ ಈ ಒಂದು ವಿಡಿಯೋದಲ್ಲಿ ಉತ್ತರವನ್ನು ಕೊಡ್ತಾ ಇದ್ದಾನೆ. ಈ ಒಂದು ವಿಡಿಯೋ ನೋಡಿದ ತಕ್ಷಣ ಓದಿರ್ತೀರಾ, ಎಲ್ಲ ಓದಿರ್ತೀರಾ, ಆದರೆ ಬರೆಯುವಂಥ ಒಂದು ಮೆಥಡ್ ನಿಮಗೆ ಗೊತ್ತಿರೋದಿಲ್ಲ. ಸೊ ಹೀಗಾಗಿ ಗೊತ್ತಿದ್ರೆ ಓಕೆ, ಗೊತ್ತಿಲ್ಲ ಅಂತಂದರೆ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ. ಟಾಪರ್ ಯಾವ ರೀತಿ ಬರೀತಾರೆ ಅದೇ ರೀತಿ ನೀವು ಸಹ ಬರೆದ್ರೆ ಆರಾಮಾಗಿ ಅಂಕವನ್ನು ತೆಗೆದುಕೊಳ್ತೀರಾ. ಹಾಗಿದ್ರೆ ನಾನು Rahul Bidnal, ನೀವು ನೋಡ್ತಾ ಇದ್ದೀರಾ Rahul Bidnal education YouTube channel. ವಿಡಿಯೋನ ಕೊನೆ ತನಕ ನೋಡಿ, ತುಂಬ ಅಂದರೆ ತುಂಬ ಪಾಯಿಂಟ್ಸನ್ನು ಕವರ್ ಮಾಡ್ತಾ ಇದ್ದಾನೆ. ನಿಮ್ಮ ಎಲ್ಲ ಪ್ರಶ್ನೆಗೂ ಈ ಒಂದು ವಿಡಿಯೋದಲ್ಲಿ ಉತ್ತರ ಸಿಗುತ್ತೆ. ಸೊ ಹೀಗಾಗಿ ನಮ್ಮ telegram channel ಗೆ ಹೋಗಿ ಜಾಯ್ನ್ ಆಗಿ ಎಲ್ಲ ರೀತಿ PDF ನೋಟ್ಸನ್ನು ಕೊಡ್ತಾ ಇದ್ದಾನೆ. ನಡೀರಿ, ವಿಡಿಯೋನ ಶುರು ಮಾಡೋಣ. ಇಲ್ಲಿ 2019ರಲ್ಲಿ 100ಕ್ಕೆ 100 ಅಂಕ ಪಡೆದಿರ್ತಕ್ಕಂಥ ಒಂದು ಉತ್ತರ ಪತ್ರಿಕೆ ಇದೆ. ಆ ವಿದ್ಯಾರ್ಥಿಯ ಕನ್ನಡದಲ್ಲಿ 100ಕ್ಕೆ 100 ಅಂಕ ಯಾವ ರೀತಿ ಕೊಟ್ಟರು, ಅದೇ ರೀತಿ ನಾವು ಯಾವ ರೀತಿ ಫಾಲೋ ಮಾಡಬೇಕು ಟಿಪ್ಸನ್ನು ಅನ್ನೋದನ್ನು ಇಲ್ಲಿ ನೋಡ್ತಾ ಇದ್ದೇನೆ. ಈ ಸ್ಕ್ರೀನ್ ಮೇಲೂ ನಾನು ಅದನ್ನು ತೋರಿಸ್ತಾ ಇದ್ದೇನೆ. ಸೊ ಇಲ್ಲಿ MCQ ಪ್ರಶ್ನೆಗೆ ನೋಡಿ, ಇದು ಒಂದು ಅಂಕದ ಪ್ರಶ್ನೆಗಳು. ಒಂದು ಅಂಕದ ಪ್ರಶ್ನೆಯನ್ನು ಒಂದು ವಾಕ್ಯದಲ್ಲಿ ಸಂಪೂರ್ಣವಾಗಿ ಬರೀಬೇಕು. ಒಂದು ಅಂಕದ ಪ್ರಶ್ನೆ ಹೇಗೆ ಬರೀಬೇಕು? ಒಂದು ವಾಕ್ಯದಲ್ಲಿ ಸಂಪೂರ್ಣವಾಗಿ ಬರೀಬೇಕು. ಆದರೆ ಈ ಒಂದು ವರ್ಷ 80 ಅಂಕದ ಪ್ರಶ್ನೆ ಪತ್ರಿಕೆಯನ್ನು ಆಧರಿಸಿ ಬ್ಲೂ ಪ್ರಿಂಟನ್ನು ತೆಗೆದಿದ್ದಾರೆ. ಅದೇನೇ ಇರಲಿ, ಈ ಒಂದು ಮೆಥಡಲ್ಲಿ 80 ಅಂಕದ ಅ ವಿಭಾಗದಲ್ಲಿ ಏನು ಕೇಳ್ತಾರೆ? MCQ ಪ್ರಶ್ನೆನ ಕೇಳ್ತಾರೆ. ಬಹು ಉತ್ತರವನ್ನು ಆರಿಸಿ ಬರೆಯಿರಿ, MCQ ಪ್ರಶ್ನೆ ಇರುತ್ತೆ. ಅಲ್ಲಿ ಆ್ಯಸ್ it is single ಆಗಿರ್ತಕ್ಕಂಥ ಒಂದು ವರ್ಡನ್ನು ಎ ಇದ್ದರೆ ಎ ಅಂತ ಹಾಕಿ ಆನ್ಸರನ್ನು ಬರೆದ್ಬಿಡಿ. ಅಲ್ಲಿಗೆ ಒಂದು ಉತ್ತರ ಸಂಪೂರ್ಣವಾಗಿ ಕಂಪ್ಲೀಟ್ ಆಗುತ್ತೆ, ಒಂದು ಮಾರ್ಕ್ಸ್ ಅಲ್ಲಿ ಸಿಗುತ್ತೆ. MCQ ಪ್ರಶ್ನೆಯನ್ನು ಈ ರೀತಿ ಬರೀಬೇಕು. ಅದೇ ರೀತಿ ಹೊಂದಿಸಿ ಬರೆಯಿರಿ. ಏನು ಮಾಡಬೇಕಪ್ಪ ಅಂತಂದರೆ ಈ ಬಾಕ್ಸಲ್ಲಿ ಹೊಂದಿಸಿ ಬರೆಯಿರಿ, ಬರೀರಿ ಪೂರ್ತಿಯಾಗಿರ್ತಕ್ಕಂಥ ಬರೆದು ಅಲ್ಲಿ ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂತಂದರೆ ಅದರ ಉತ್ತರವನ್ನು ಈ ಕಾಲಮಲ್ಲಿ ಬರೀರಿ. ಇದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ. ಆದರೆ ಈ ಕಾಲಮನ್ನು ಇದೇನು ಆನ್ಸರ್ ಇರುತ್ತಲ್ಲ ಆ ಕಾಲಮನ್ನು ಅಷ್ಟೇ ಬರೀತಾರೆ, ಅದು ಬರೆದ್ರೆ ತಪ್ಪಾಗುತ್ತೆ. ವಿತ್ ಪ್ರಶ್ನೆ ವಿತ್ ಉತ್ತರವನ್ನು ಎರಡು ಕೂಡಿ ಬರೀರಿ. ಇನ್ನೊಂದೇನಪ್ಪ ಅಂತಂದರೆ ಅದೇ ರೀತಿ ಇಲ್ಲಿ ನೋಡಿ, ಇಲ್ಲಿ ಇದೇ ರೀತಿ ಈಗ ಒಂದು ಅಂಕದ ಪ್ರಶ್ನೆ ಇಲ್ಲಿದೆ. ಒಂದು ಅಂಕದ ಪ್ರಶ್ನೆ ಇದು, ಹೊಂದಿಸಿ ಬರೆಯಿರಿ ಆಯಿತು. ಈಗ ಬಿಟ್ಟ ಸ್ಥಳವನ್ನು ಈ ರೀತಿ ಬಿಟ್ಟ ಸ್ಥಳ ಇರುತ್ತೆ, ಈ ರೀತಿ ಅಂಡರ್ಲೈನನ್ನು ಮಾಡಿಬಿಡಿ. ಇಲ್ಲಿಗೆ ಒಂದು ಅಂಕ ನೀವು ಬಿಟ್ಟ ಸ್ಥಳದಲ್ಲಿ ತೆಗೆದುಕೊಳ್ತೀರ, ಒಂದು ಅಂಕ ಇಲ್ಲಿ ಬಿಟ್ಟ ಸ್ಥಳದಲ್ಲಿ ಸಿಗುತ್ತೆ. ಈ ಒಂದು ಅಂಕದ ಪ್ರಶ್ನೆ ಎಲ್ಲ ಆಯಿತು. ಎರಡು ಅಂಕದ ಪ್ರಶ್ನೆಯಲ್ಲಿ ಅಂಕ ಹೋಗುವಂಥ ಸಾಧ್ಯತೆ ಹೇಗಿರುತ್ತೆ ಅದನ್ನು ನೋಡ್ಕೊಂಬರೋಣ. ಇದನ್ನು ನೀವು ನೋಡ್ತಾ ಹೋಗಿ ಯಾವ ರೀತಿ ಕರೆಕ್ಟಾಗಿ ಬರೆದಿದ್ದಾರೆ ಅನ್ನೋದನ್ನು ಇಲ್ಲಿ ಒಂದ್ಸಲ ನೀವು ನೋಡಿ. ಕೃಷ್ಣೇಗೌಡರ ಆನೆ ಮೊದಲು ಗೋಳೂರು ಮಠದಲ್ಲಿತ್ತು, ಇದು ಒಂದು ಪ್ರಶ್ನೆ ಇಂಪಾರ್ಟೆಂಟ್ ಇದೆ, ನೋಡ್ಕೊಂಬಿಡಿ. ಈಗ ಎರಡು ಅಂಕದ ಪ್ರಶ್ನೆ ಯಾವ ರೀತಿ ಬರೆದಿದ್ದಾರೆ ನೋಡ್ತಾ ಹೋಗಿ. ಇಲ್ಲಿ ಎರಡು ಅಂಕದ ಪ್ರಶ್ನೆಯನ್ನು ಒಂದು ಉದಾಹರಣೆಯಾಗಿ ತೆಗೆದುಕೊಳ್ಳೋಣ. ಇಲ್ಲಿ ನೋಡಿ, ಎರಡು ಅಂಕದ ಪ್ರಶ್ನೆಗೆ ಮಿನಿಮಮ್ 2ರಿಂದ 4 ಲೈನ್ ಆದರೂ ಬರಿಬೇಕು. 2ರಿಂದ 4 ಲೈನ್ ಆದರೂ ಬರೀರಿ, 4 ಲೈನ್ ಬರೀರಿ, ಏನು ಅಭ್ಯಂತರ ಇಲ್ಲ. ಕನ್ನಡದಲ್ಲಿ ಸ್ವಲ್ಪ ಜಾಸ್ತಿ ಬರೆದ್ರೆ ಅಂಕಕ್ಕೆ ಅದು ವೇಟೇಜ್ ಇರುತ್ತೆ. ಮುಂಬೈ ಅವಸರದ ಯಾಂತ್ರಿಕ ಬದುಕಿನಲ್ಲಿ ಜನರು ತಮ್ಮ ಕಾರ್ಯಗಳನ್ನು ಅವಸರದಲ್ಲಿಯೇ ಮಾಡಬೇಕಾಗುತ್ತದೆ. ಉದಾಹರಣೆ, ಮುಂಬೈ ಜನರ ಬಟ್ಟೆ ಬಟ್ಟೆಯಲ್ಲಿ ಮೈತುರುಕಿ ಓಡುತ್ತಾರೆ ಹಾಗೂ ಬಸ್ಸು, ಟ್ರೇನು ಮುಂತಾದವುಗಳನ್ನು ವೇಗವಾಗಿ ಹತ್ತಿ ತಮ್ಮ ಸ್ಥಳ ತಲುಪಲು ಹೆಣಕಾಡುತ್ತಾರೆ. ಈ ರೀತಿಯಾಗಿರ್ತಕ್ಕಂಥ ಒಂದು ಉತ್ತರ 2 ಅಂಕದ ಪ್ರಶ್ನೆಗೆ ಇದಿಷ್ಟು ಉತ್ತರವನ್ನು ಕಂಪ್ಲೀಟಾಗಿ ಬರೀರಿ, ಲಿಟ್ರಲಿ ಬರೀರಿ. 2 ಅಂಕದ ಪ್ರಶ್ನೆಗೆ ಇಲ್ಲಿ ಒಂದು ಉತ್ತರ ಇದೆ, ನೀವು ನೋಡ್ತಾ ಹೋಗಿ 2 ಅಂಕದ ಪ್ರಶ್ನೆಗೆ ಯಾವ ರೀತಿ ಉತ್ತರವನ್ನು ಬರೆದಿದ್ದಾರೆ. ಇನ್ನೊಂದು ಗದ್ಯ ಭಾಗದಲ್ಲಿರ್ತಕ್ಕಂಥ ಒಂದು ಉತ್ತರವನ್ನು ನೋಡೋಣ. ಕೊನೆಗೂ ಬಸಲಿಂಗನು ಡಾಕ್ಟರ್ ತಿಮ್ಮಪ್ಪನವರ ಬಿಟ್ಟು ಉಳಿದೆಲ್ಲ ವೈದ್ಯರಿಗೆ ತೋರಿಸಿದ ನಂತರ ಕೊನೆಗೆ ನನ್ನ ಈ ಸುಳ್ಳು ಮಠದ ಗುರುಗಳು ಉಡಾಪೆ ಜಂಬ ಯಾವುವೂ ನನ್ನ ಈ ಕಣ್ಣನ್ನು ಉಳಿಸುವುದಿಲ್ಲ ಎಂದು ಬಸಲಿಂಗನಿಗೆ ನಿಶ್ಚಯವಾಗತೊಡಗಿತ್ತು. ಇದು ಆ್ಯಸ್ it is ಏನು ಅವರು ಲಿಟ್ರಲಿ ಯಾವ ರೀತಿ ಇದೆ ಅದೇ ರೀತಿ ಏನು ಬರ್ದಿಲ್ಲ ಇವರು. ಏನು ಮಾಡಿದ್ದಾರೆ ಅಂತಂದರೆ ತಮ್ಮ ವಾಕ್ಯದಲ್ಲಿ ಬರೆದಿದ್ದಾರೆ, ಓನಾಗಿ ಬರೆದಿರ್ತಕ್ಕಂಥದ್ದು ಇದು ಆನ್ಸರ್ ಓನಾಗಿ ಬರೆದಿದ್ದಾರೆ, ಆದರೆ ವಾಕ್ಯವನ್ನು ಕರೆಕ್ಟಾಗಿ ಬರೆದಿದ್ದಾರೆ. ಅಲ್ಲಿರ್ತಕ್ಕಂಥ ಏನು ಪಾಠದಲ್ಲಿ ಕೊಟ್ಟಿರ್ತಾರಲ್ಲ, ಉಡಾಫೆ ಆಗಿರ್ಬೋದು, ಜಂಬ ಆಗಿರ್ಬೋದು, ಮಠದ ಗುರುಗಳು, ಈ ಒಂದು ಶಬ್ದವನ್ನು ಇಲ್ಲಿ ಹಾಕಿ ಬರೆದಿದ್ದಾರೆ. 2ಕ್ಕೆ 2 ಅಂಕ ಅವರಿಗೆ ಸಿಕ್ಕಿದೆ. ಇನ್ನು ಇದೇ ಆಯಿತು. 3 ಅಂಕದ ಪ್ರಶ್ನೆಗೆ ಯಾವ ರೀತಿ ಕರೆಕ್ಟಾಗಿ ಸರಿಯಾಗಿ ಉತ್ತರವನ್ನು ಕೊಡಬೇಕು, 3 ಅಂಕದ ಪ್ರಶ್ನೆಯನ್ನು ನೋಡೋಣ ಈಗ. ಈ ವಿಭಾಗ ತಾನೇ ಲಘು ಮಾಡಿ ಲಘುವಾದೆನಯ್ಯ, ಇದೊಂದು ಸಂದರ್ಭ ಸೂಚಿಸಿ ಸ್ವಾರಸ್ಯವನ್ನು ವಿವರಿಸ್ತಕ್ಕಂಥದ್ದು. ಮೊದಲನೇದಾಗಿ ಆಯ್ಕೆಯನ್ನು ಬರಿಬೇಕು, ಕಡ್ಡಾಯವಾಗಿ ಆಯ್ಕೆ ಬರೀಲೇಬೇಕು. ಆಯ್ಕೆಯಲ್ಲಿ ಏನು ಬರೆದಿದ್ದಾರೆ ನೋಡಿ, ಒಂದು ಉದಾಹರಣೆಯನ್ನು ಕೊಡ್ತೀನಿ. ಇದೇ ರೀತಿ ಬರೆದ್ರೆ ಆರಾಮಾಗಿ ಅಂಕ ಸಿಗುತ್ತೆ. ಪ್ರಸ್ತುತ ಸಾಲನ್ನು ಶಿವಶರಣರ ಸಮಗ್ರ ವಚನ ಸಂಪುಟ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ. ಆರಿಸಿಕೊಳ್ಳಲಾದ ಉರಿಲಿಂಗ ಪೆದ್ದಿಯವರ ವಚನಗಳಿಂದ ಆರಿಸಿಕೊಳ್ಳಲಾದ ವಚನಗಳು ಎಂಬ ಕಾವ್ಯ ಅಥವಾ ಪದ್ಯ ಭಾಗದಿಂದ ಆಯ್ಕೆ ಮಾಡಿಕೊಂಡಿದೆ. ಇಲ್ಲಿ ನೋಡಿ, ಮೊದಲನೇದಾಗಿ ಎಲ್ಲಿಂದ ಆಯ್ಕೆ ಮಾಡಿಕೊಂಡ್ರು, ಯಾರು ಬರೆದ್ರು ಅನ್ನೋದನ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಶಿವಶರಣರ ಸಮಗ್ರ ವಚನ ಸಂಪುಟ ಕೃತಿಯಿಂದ ಆಯ್ದುಕೊಳ್ಳಲಾಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಯಾರು ಬರೆದಿದ್ದಾರೆ ಈ ವಚನವನ್ನ? ಉರಿಲಿಂಗ ಪೆದ್ದಿ ಬರೆದಿರ್ತಕ್ಕಂಥ ವಚನಗಳು. ಈ ವಚನವನ್ನ ವಚನಗಳು ಎಂಬ ಕಾವ್ಯ ಅಥವಾ ಪದ್ಯ ಭಾಗದಿಂದ ಆಯ್ಕೆ ಮಾಡಲಾಗಿದೆ. ಇಲ್ಲಿಗೆ ಒಂದು ಅಂಕ ಸಿಗುತ್ತೆ. ಒಂದು ಪಾಠದ ಹೆಸರಾದರೂ ಮೆನ್ಷನ್ ಮಾಡಬೇಕು. ಪಾಠದ ಹೆಸರು ಮೆನ್ಷನ್ ಮಾಡ್ತೀರಾ? ಓಕೆ, ಪಾಠದ ಹೆಸರು, ಪಾಠದ ಹೆಸರಿನ ಜೊತೆಗೆ ಕವಿ ಹೆಸರನ್ನು ಮೆನ್ಷನ್ ಮಾಡಬೇಕು. ಏನಾದರೂ ಅವರು ಕವಿಗಳು ಯಾವ ಕವಿಗಳ ಯಾವ ಕೃತಿಯಿಂದ ಆ ಒಂದು ಗದ್ಯವನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ ಅಂತ ಏನಾದರೂ ಬರೆದ್ರೆ ಉತ್ತರ ಅಟ್ರಾಕ್ಟಿವ್ ಆಗುತ್ತೆ, ತುಂಬ ವೇಗವಾಗಿ ಅವರು ನಿಮಗೆ ಮಾರ್ಕ್ಸನ್ನು ಕೊಟ್ಬಿಡ್ತಾರೆ. ಈ ರೀತಿ ಅಂಡರ್ಲೈನನ್ನು ಮಾಡಿ ಶಿವಶರಣರ ಸಮಗ್ರ ವಚನ ಸಂಪುಟ, ಉರಿಲಿಂಗ ಪೆದ್ದಿ ವಚನಗಳು, ಈ ಮೂರಕ್ಕೆ ಅಂಡರ್ಲೈನನ್ನು ಮಾಡಬೇಕು. ಇಲ್ಲಿ ಸಂದರ್ಭ ಇದಿಷ್ಟಾಯಿತು, ಹಾಗೆ ಇದು ಆಯ್ಕೆ ಆಯಿತು. ಸಂದರ್ಭ ನೋಡಿ, ಈ ಮಾತನ್ನ ವಚನಕಾರರು ಓದುಗಾರರಿಗೆ ಅಂದರೆ ಉರಿಲಿಂಗ ಪೆದ್ದಿಯವರು ತಮ್ಮ ವಚನದ ಮೂಲಕ ಓದುಗರಿಗೆ ಗುರು ಗುರುವಾದವನು ಲಘುವಾಗಿ ವರ್ತಿಸಬಾರದು ಎಂಬ ಸಂದರ್ಭದಲ್ಲಿ ಹೇಳುತ್ತಾರೆ. ಇದಿಷ್ಟಾಯಿತು. ವಿವರಣೆಯನ್ನು ಒಂದು ಸ್ವಲ್ಪ ಕೊಡಿ. ವಿವರಣೆಯನ್ನು ಇದಿಷ್ಟು ಕೊಟ್ಟರೆ 3ಕ್ಕೆ 3 ಅಂಕವನ್ನು ಕೊಡ್ತಾರೆ. ಇದನ್ನು ಲಿಟ್ರಲ್ಲಿ ಇದೇ ರೀತಿ ನೀವು ಫಾಲೋ ಮಾಡಿದರೆ 3ಕ್ಕೆ 3 ಅಂಕ ಆರಾಮಾಗಿ ಸಿಗುತ್ತೆ. ನಾನು ಈ ಸಂದರ್ಭವನ್ನು ಯಾವ ರೀತಿ ಬರೀಬೇಕಂತ ಒಂದು ಸಂಪೂರ್ಣವಾಗಿರ್ತಕ್ಕಂಥ ಒಂದು ಇನ್ ಡಿಟೇಲ್ ಆಗಿ ವಿಡಿಯೋ ಮಾಡಿದ್ದೇನೆ. ಬೇಕಂತಂದರೆ ನಮ್ಮ ಚಾನಲಲ್ಲಿದೆ, ಹೋಗಿ ನೋಡಿ. ಕುಸುಮ ವಾಸನೆ ಇಲ್ಲ, ಕೂಡಲು ಸ್ಥಳವಿಲ್ಲ, ಇದನ್ನು ಬೇಕಂತಂದರೆ ನೋಡಿ. ಇದಿಷ್ಟಾಯಿತು. 4 ಅಂಕದ ಪ್ರಶ್ನೆಯನ್ನು ಯಾವ ರೀತಿ ಬರೆದಿದ್ದಾರೆ ಇದು ಸಹ ನೋಡೋಣ. 4 ಅಂಕದ ಪ್ರಶ್ನೆಯನ್ನು ನೋಡೋಣ. ಒಂದು ಯಾವುದಾದ್ರೂ ಇಲ್ಲಿ ನೋಡಿ, 4 ಅಂಕದ ಪ್ರಶ್ನೆ ಆ್ಯಸ್ it is 32ನೇ ಒಂದು ಪ್ರಶ್ನೆಯನ್ನು ನೋಡೋದಾದರೆ ನೋಡಿ, 32ನೇ ಪ್ರಶ್ನೆ ಇದೆ. ಆ್ಯಸ್ it is ಡೈರೆಕ್ಟಾಗಿ ಉತ್ತರವನ್ನು ಸ್ಟಾರ್ಟ್ ಮಾಡಿದ್ದಾರೆ. ಡೈರೆಕ್ಟಾಗಿ ಉತ್ತರವನ್ನು ಸ್ಟಾರ್ಟ್ ಮಾಡಿದ್ದಾರೆ. ಗೆಳತಿಯು ತನ್ನ ತವರು ಮನೆಗೆ ಈ ರೀತಿ ಉತ್ತರವನ್ನು ಬರೆದಿದ್ದಾರೆ. ನೋಡಿ, ಉತ್ತರವನ್ನು ಬರೆದು ಇಲ್ಲಿ ಪ್ಯಾರಾಗ್ರಾಫನ್ನು ಮಾಡಿದ್ದಾರೆ. ಇಲ್ಲೊಂದು ಪ್ಯಾರಾಗ್ರಾಫ್ ಮಾಡಿದ್ದಾರೆ. ಪ್ಯಾರಾ ಪ್ಯಾರಾ ಮಾಡಿ ಬರೀರಿ. ಪ್ಯಾರಾಗ್ರಾಫ್ ಮಾಡಿ ಬರೆದ್ರೆ ಉತ್ತರ ಅಟ್ರಾಕ್ಟಿವ್ ಆಗುತ್ತೆ. ಬರೆದ ನಂತರ ಒಂದೂವರೆ ಪೇಜನ್ನು, ಒಂದೂವರೆ ಪುಟವನ್ನು ಬರೆದಿದ್ದಾರೆ. ಇಲ್ಲಿ ನೋಡಿ, ಒಂದು ಪುಟ ಇಲ್ಲಿ ಕಂಪ್ಲೀಟ್ ಆಗಿದೆ. ಇದಿಷ್ಟು ಒಂದು ಪುಟ, ಇದೊಂದು ಅರ್ಧ ಪುಟ, ಇದೊಂದು ಅರ್ಧ ಪುಟ, ಇದಿಷ್ಟನ್ನು ಬರೆದಿದ್ದಾರೆ. ಇದು 4 ಅಂಕದ ಪ್ರಶ್ನೆ. ಈ ರೀತಿಯಾಗಿ ಬರೀರಿ. 1 ಅಂಕದ ನೋಡಿ, 1 ಅಂಕದ ಪ್ರಶ್ನೆ ಆಯಿತು, 2 ಅಂಕದ ಪ್ರಶ್ನೆ ಆಯಿತು, 3 ಅಂಕದ ಪ್ರಶ್ನೆ ಆಯಿತು, 4 ಅಂಕದ ಪ್ರಶ್ನೆಯನ್ನು ನೋಡಿದ್ದೇವೆ, ಒಮ್ಮೆ ನಗುತ್ತೇವೆ, ಇದೆಲ್ಲ ಆಯಿತು. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ಭಾಷಾಭ್ಯಾಸದಲ್ಲಿ ನೋಡೋಣ. ಭಾಷಾಭ್ಯಾಸದಲ್ಲಿ ಇದೇ ರೀತಿಯಾಗಿರ್ತಕ್ಕಂಥ ಪುಳಕ ರೋಮಾಂಚನ ಈ 43 ಅಂತ ಈ ರೀತಿ ಬರೀರಿ, 1 ಮತ್ತು 2 ಅಂತ ಹಾಕಿ. ಇದು ಲಿಟ್ರಲಿ ಈ ರೀತಿಯಾಗಿರ್ತಕ್ಕಂಥ ಒಂದು ಮೆಥಡನ್ನು ನೀವು ಫಾಲೋ ಮಾಡಬೇಕಾಗುತ್ತೆ. ಇದನ್ನೆಲ್ಲ ನೋಡ್ತಾ ಹೋಗಿ. ಇನ್ನು ಲೆಟರ್ ರೈಟಿಂಗ್, ಪತ್ರಲೇಖನವನ್ನು ಬರೆದಿದ್ದಾರೆ. ಯಾವ ರೀತಿಯಲ್ಲಿ ಪೂರ್ತಿಯಾಗಿರ್ತಕ್ಕಂಥ ಮಾರ್ಕ್ಸನ್ನು ತೆಗೆದುಕೊಳ್ಳಲು ಏನೇನು ಮಾಡಿದ್ದಾರೆ ಅನ್ನೋದನ್ನು ನೋಡಿ. ಇವರು ವೈಯಕ್ತಿಕ ಪತ್ರವನ್ನು ಬರೆದಿದ್ದಾರೆ, ದಿನಾಂಕ ಹಾಕಿದ್ದಾರೆ. ದಿನಾಂಕವನ್ನು ಹಾಕಿ ಇವರಿಂದ ಅಂದರೆ ಫ್ರಮ್ ಅಡ್ರೆಸ್, ನಮ್ಮ ಒಂದು ಹೆಸರನ್ನು ಹಾಕಿ ಇಲ್ಲಿ ಇದಿಷ್ಟನ್ನು ಹಾಕಿದ್ದಾರೆ. ಇದು ಫೇಕ್ ಅಡ್ರೆಸ್, ಇದು ಯಾವುದೇ ಇದಿಲ್ಲ. ಇಲ್ಲಿ ಪ್ರೀತಿಯ ಗೆಳತಿ ಪ್ರಿಯಾಂಕಳಿಗೆ ಇದನ್ನಿಷ್ಟು ಹಾಕಿ ಇದಿಷ್ಟನ್ನು ವಿವರಣೆಯನ್ನು ಕೊಟ್ಟಿದ್ದಾರೆ. ವಿವರಣೆಯನ್ನು ಕೊಟ್ಟು ವಂದನೆಗಳೊಂದಿಗೆ ಇಲ್ಲಿ ಹಾಕಿ ಇಂತಿ ನಿನ್ನ ಪ್ರೀತಿಯ ಗೆಳತಿ ಪ್ರಗತಿ ಅಂತ ಹಾಕಿದ್ದಾರೆ. ಇವರಿಗೆ ಅಂದರೆ ಅದು ಟು ಅಡ್ರೆಸ್. ಇದಿಷ್ಟನ್ನು ಬರೆದ್ರೆ ಸಂಪೂರ್ಣವಾಗಿರ್ತಕ್ಕಂಥವು ಪತ್ರಲೇಖನ ಇಲ್ಲಿ ಕಂಪ್ಲೀಟ್ ಆಗುತ್ತೆ. ಇದಕ್ಕೆ 4 ಅಂಕ ಕೊಟ್ಟಿದ್ದಾರೆ. ಈ ಸಲ ಗಾದೆ ಮಾತನ್ನು ತೆಗೆದಿದ್ದಾರೆ, ಅದನ್ನು ಬಿಟ್ಟು ಬಿಡೋಣ. ಇದಿಷ್ಟು. ಇನ್ನೊಂದು ಪ್ರಬಂಧವನ್ನು ನೋಡ್ತೀವಿ. ಈಗ ಪ್ರಬಂಧವನ್ನು ನೋಡೋಣ. ಇಲ್ಲಿ ಪ್ರಬಂಧವನ್ನು ಬರಿಬೇಕಂದ್ರೆ ನೋಡಿ, ಮಾತೃಭಾಷೆಯಲ್ಲಿ ಶಿಕ್ಷಣ, ಪೀಠಿಕೆ ಹಾಕಬೇಕು, ವಿಷಯ ನಿರೂಪಣೆ, ಉಪಸಂಹಾರ, ಈ ಮೂರು ಪಾಯಿಂಟನ್ನು ಅಂಶಗಳನ್ನು ಒಳಗೊಂಡಿರಬೇಕು, ಲಿಟ್ರಲಿ ಒಳಗೊಳ್ಳಬೇಕು. ಅಂದರೆ ಮಾತ್ರ ಅದಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ಪೂರ್ತಿ ಅಂಕ ಸಿಗುತ್ತೆ. ಇಲ್ಲಿ ನೋಡಿ, ಅವ್ರು ಬರೆದಿದ್ದಾರೆ, ಪಾಯಿಂಟ್ಸನ್ನು ಹಾಕಿ ಬರೆದಿದ್ದಾರೆ, ಕೊನೆಗೆ ಉಪಸಂಹಾರ ಹಾಕಿದ್ದಾರೆ. 5ಕ್ಕೆ 5 ಅಂಕ ಅವ್ರಿಗೆ ಅಲ್ಲಿ ಸಿಕ್ಕಿದೆ. ಈಗ 4 ಮಾಡಿರ್ಬೋದು ಅದನ್ನು. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರು ಈ ಒಂದು ವಿಡಿಯೋನ ಶೇರ್ ಮಾಡಿ. ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ಜಾಯ್ನ್ ಆಗಿ ಎಲ್ಲ ರೀತಿಯ PDF ನೋಟ್ಸನ್ನು ಹಾಕ್ತಾ ಇದ್ದೇನೆ. ಇದನ್ನೇ ನೀವು ಲಿಟ್ರಲಿ ಫಾಲೋ ಮಾಡಿದರೆ ಆರಾಮಾಗಿ ಉತ್ತಮ ಅಂಕವನ್ನು 75ರಿಂದ 77 ಅಂಕ ಆರಾಮಾಗಿ ಗಳಿಸ್ಬೋದು. ಲಿಟ್ರಲಿ ಇದೇ ರೀತಿ ಬರೆದ್ರೆ ಆರಾಮಾಗಿ ಆಗುತ್ತೆ. ಧನ್ಯವಾದ ಸ್ನೇಹಿತರೆ.